ಮಸ್ಕಿ ಅವರು ಇದನ್ನೊಂದು ದೊಡ್ಡ ಇದು ಉತ್ಪಾದನೆ ಮಾಡಿ, ಮನೋಹರ್ ಮಸ್ಕಿ ಅವರು
ಮಾಡಿದ್ದಾರೆ.
P H Pujar, P H Pujar,
ಶಾಸಕರಿದ್ರು, ಒಂದು ದೊಡ್ಡ ಸಂಶೋಧನೆಯನ್ನ ನಡೆಸಿ ಅದು product ಆಗಿ ಹೊರಗೆ ಬಂದಿದೆ. B K ಹರಿಪ್ರಸಾದ್ ಅವರು ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ, ಅದೇ ಕಮ್ಯುನಿಟಿ
P H Pujar ಕೇಳಿ, ಪಿ ಎಚ್ ಪೂಜಾರ್
ಅವಕಾಶ
ಅವರಿಗೆ ಅದನ್ನು ಕೊಡೋದು ಒಳ್ಳೇದು.
ನೋಡ್ರಿ ರವಿ.
No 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 see,
ಅವಕಾಶಕ್ಕಾಗಿ.
ಒಂದು ನಿಮಿಷ, ಒಂದು ನಿಮಿಷ ಉಪಮುಖ್ಯಮಂತ್ರಿ.
ನೇಚರ್ ಮುಂದೆ ಯಾವುದೂ ಇಲ್ಲ, ಪ್ರಕೃತಿ ನಿಯಮ. ನಾನು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಹೋಗಿದ್ದೆ ನಮ್ಮೂರ ಪಕ್ಕದಲ್ಲೇ. ಬೆಳಗ್ಗೆ ಏಳು ಗಂಟೆಗೆ ಆರು ಗಂಟೆಗೆ ನನಗೆ ಯಾರೊಬ್ರು ಕರ್ಕೊಂಡು ಹೋಗಿದ್ರು.
ಆರು ಗಂಟೆಗೆ.
ಹಾಂ, ನಾನು ಹೋಗಿ ಒಂದಿನ ಕುಡ್ದೆ, ಕುಡಿದು ನೋಡಿದೆ, ಏನು it's like A juice. ಇದೇನು ಯಾವ ನನಗೆ ಯಾವ ಮತ್ತು ಬರಲಿಲ್ಲ, ಏನೂ ಬರಲಿಲ್ಲ. Good for health.
Idli idli ಮಾಡ್ಲಿಕ್ಕೆ ನಾವು ನೀರು ಹಾಕ್ತೇವೆ,
ಹಾಂ
ಹ್ಮ್ ಆಯ್ತಮ್ಮ.
ಕಲಿ ಹಾಕಿಯೇ ಇಡ್ಲಿ ಮಾಡೋದು.
ಹಾಂ correct. It it is not there.
ಬಿಡ್ಲಿಲ್ಲ. Shivakumar ಜಿ ಅವರು ನೀರ ನೆನಪುಗಳು ಅಂತ ಒಂದು ಪುಸ್ತಕ ತರ್ಬೋದು.
ಇಲ್ಲ, ನೆನಪಲ್ಲ.
ಹಾಂ, ತೊಗೊಂಬರ್ರಿ ನೀವು.
ನಾನು ಯಾಕೆ ಅಂದರೆ ಅವರು ಅವ್ರ ವೃತ್ತಿ ಅದು, ಅವ್ರ ವೃತ್ತಿ, ಅವರ ಬದುಕು. ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇದನ್ನ ಈಗ ನಾವು ಏಳು ರೂಪಾಯಿ, ಎಂಟು ರೂಪಾಯಿ, ಹತ್ತು ರೂಪಾಯಿಗೆ ಎಳ್ನೀರು ಮಾರ್ತಾ ಇದ್ದಾರೆ. ಏಳ್ನೂರು ರೂಪಾಯಿ, ಹತ್ತು ರೂಪಾಯಿಗೆ ಎಳ್ನೀರು ಮಾರ್ತಾ ಇದ್ದಾರೆ. ಆ ಎಳ್ನೀರನ್ನ ತಗೊಂಡು ಪ್ಯಾಕೆಟ್ ಮಾಡ್ಬೇಕಾದ್ರೆ ಅದೇ ಬಾಟ್ಲು ನೀವು ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ನೂರು ರೂಪಾಯಿ ಕೊಟ್ಟು ತಗೋತಾ ಇದ್ದೀರಾ. It is a system, employment creation, investment, development. ಹಂಗೆ ರವಿಕುಮಾರ್ದು ಅವ್ರದ್ದು ಏನಪ್ಪಾ ಅಂತಂದ್ರೆ ಅವ್ರ ಆಸಕ್ತಿ ಇದ್ರ ಬಗ್ಗೆ ಸ್ವಲ್ಪ ಮಾಡಿಫೈ ಮಾಡಿ ಈ ಬಿಸ್ನೆಸ್ ಆಟಿಟ್ಯೂಡ್ ಮಾಡಿ ಎಂ ಎಸ್ ಐಲಿ ಆ ಹುಡುಗರುಗಳಿಗೆ ಒಂದು ಅವಕಾಶ ಮಾಡಿಕೊಡಿ. ಯಾಕೆಂದ್ರೆ ಇದೇ ಇದೇ ಮನೆ ನಿಮ್ಗೆ ಗೊತ್ತಿಲ್ಲ, I think ಅಧ್ಯಕ್ಷರಿದ್ದಾರೆ, ಯಾರಿದ್ದು ಇವರು ನಮ್ಮ ನಾಣಯ್ಯನವ್ರು ಮಾಡಿದಂಥ ಭಾಷಣ ಇಡೀ ರಾಜ್ಯದ ಫೈನಾನ್ಸ್ ವ್ಯವಸ್ಥೆನೇ ಬದಲಾವಣೆ ಆಗೋಯ್ತು ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ.
ಹ್ಮ್ ರೈಟ್.
ಈ ವಾಸ್ ಸೋ ಫರ್ಮ್. ಆಗ ಗೋಡೇಸ್ ಅವರು, ಯು ಬಿ ಶೆಟ್ರು, ಯು ಬಿ ಇವರು ಇವರು ಮಲ್ಯ ಅವರು, ಬೇರೆ ಬೇರೆ ನಾರಾಯಣ ಸ್ವಾಮಿ, ತಿಮ್ಮೇಗೌಡರು ಎಲ್ಲ ಬಿಸ್ನೆಸ್ ಅಲ್ಲಿದ್ರು. ಎಲ್ಲರಿಗೂ ಎಷ್ಟು ಎಫೆಕ್ಟ್ ಆಯ್ತು ಅಂತಂದ್ರೆ ಒಂದು ಭಾಷಣ ಆಫ್ ಆ ಜಾಗದಲ್ಲಿ ಕೂತ್ಕೊಂಡು ಸವರ್ಣ ಅವ್ರ ಜಾಗದಲ್ಲಿ ಕೂತಿದ್ರು. ಈ ಚೇಂಜ್ ಎಂಟೈರ್ ಕಾನ್ಸೆಪ್ಟ್ ಎಲ್ಲ ಈ ಥರ್ಡ್ಸು ಫೋರ್ತು ಇವೆಲ್ಲ ನಿಲ್ಸ್ಬೇಕು ಅಂತ. ಹಂಗೆ ಏನಾದ್ರು ಒಂದು ಡಿಸಿಷನ್ ಈ ಮನೆಗಳಲ್ಲಿ ಆಗ್ತದೆ. ಹಂಗೆ ಟುಡೇ ನೀವೇನು ಪ್ರಸ್ತಾವನೆ ಮಾಡಿದ್ದೀರಿ, it may turn up to a different level of development of the state. ಒಂದಷ್ಟು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಯ್ತದೆ, ಒಂದಷ್ಟು ದುಡ್ಡು ಬರ್ತದೆ. ಯಾರೂ ನೀರು ತೆಂಗಿನ ಮರನೂ ನಿಲ್ಸಕ್ಕಾಗಲ್ಲ,
ಹಾಕ್ರಿ, ಎಷ್ಟು ಸಲ ಕೇಳ್ತೀರಿ?
ಇಲ್ಲ, ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ ನಮ್ಮ ವೃತ್ತಿ ಅಂತೇಳಿ.
ಇನ್ನೊಂದು ನಿಲ್ಸಕ್ಕಾಗಲ್ಲ.
ಅದು ನಮ್ಮ ವೃತ್ತಿ ಅಲ್ಲ, ನಮ್ದು ಉಪಕಸಬು ಅಷ್ಟೇ. ನಮ್ಮ ವೃತ್ತಿ ಕೃಷಿ.
ಸರಿ ಬಿಡು.
ನಮಗೆ ಹಾ ಉಪಕಸಬು ಆಗಿರೋದ್ರಿಂದ ಅದು ನಮ್ಮ ವೃತ್ತಿ ಅಲ್ಲ. ಯಾಕಂದ್ರೆ ಹೆಂಡ ಮಾರೋರು ಅಂತೇಳಿ ಹಣೆಪಟ್ಟಿ ಕಟ್ಕೊಂಡ್ಬಿಟ್ಟಿದೀವಿ ನಾವೆಲ್ಲ.
ಪೂಜಾರ್ ಪೂಜಾರ್.
ಓಕೆ.